ನಮಸ್ತೆ ಎಲ್ರಿಗೂ. ಇವತ್ತು ನಾನೊಂದು ಸ್ಕಿನ್ ಕೇರ್ ವಿಡಿಯೋ ಜೊತೆ ಬಂದಿದ್ದೀನಿ. ಅದೇನಂದ್ರೆ, ನಮ್ಮ ಮನೆ ಅಡುಗೆ ಮನೆಯಲ್ಲೇ ಸಿಗುವಂತಹ ಒಂದು ಅಹ್, ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು, ಕಿಚನ್ ಗಾರ್ಡನ್ ಅಲ್ಲಿ ಬೆಳೆಯುವಂತಹ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ನಮ್ಮ ಚರ್ಮವನ್ನ ಹೇಗೆ ಆರೋಗ್ಯವಾಗಿ ಇಟ್ಕೊಳ್ಬೋದು, ಸುಂದರವಾಗಿ ಇಟ್ಕೊಳ್ಬೋದು, ಕಾಂತಿಯುತವಾಗಿ ಇಟ್ಕೊಳ್ಬೋದು ಅನ್ನೋದನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನಾನು ತುಂಬಾ ಆ, ಒಂದು S S L C P U C ಇಂದನೂ ನಾನು ಇದನ್ನ ಮನೇಲಿ ಮಾಡ್ಕೊಂಡು ಯೂಸ್ ಮಾಡ್ತಾ ಬಂದಿದ್ದೀನಿ. ಯಾಕಂದ್ರೆ ನನಗೆ ಸೋಪ್, ನನ್ನ ಸ್ಕಿನ್ಗೂ ಸೋಪ್ಗೂ ಆಗ್ಬರಲ್ಲ. ಹಾಗಾಗಿ ನಾನು ಇದು ಹೋಮ್ ಮೇಡ್ ಸ್ಕಿನ್ ಕ್ಲೆನ್ಸರ್ನ ನಾನು ಚಿಕ್ಕ ವಯಸ್ಸಿಂದನೂ ಉಪಯೋಗಿಸ್ತಾ ಬಂದಿದ್ದೀನಿ. ಈಗ ಒಂದು ಎರಡು ವರ್ಷ ಆಯ್ತು, ನಾನು ಸ್ವಲ್ಪ ಆ, ಮನೆ ಕಟ್ಟೋದು ಅದರಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ರಿಂದ ಇದನ್ನ ನಾನು ಉಪಯೋಗಿಸೋದನ್ನ ನಿಲ್ಲಿಸಿದ್ದೆ. ಮೈಲ್ಡ್ ಫೇಸ್ ವಾಶ್ನ ಉಪಯೋಗಿಸ್ತಾ ಇದ್ದೆ. ಇವಾಗ ನಾನು ಸ್ವಲ್ಪ ಆ, ಇವಾಗ ಸಮ್ಮರ್ ವೆಕೇಶನ್ ಆಗಿದ್ರಿಂದ ನನಗೆ ಸ್ವಲ್ಪ ಟೈಮ್ ಸಿಕ್ಕಿದೆ, ಅದನ್ನ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗೆ ನಿಮ್ ಜೊತೆ ಅದನ್ನ ಶೇರ್ ಮಾಡೋಣ ಅಂತ ಕೂಡ ಅನ್ನಿಸ್ತು. ಬನ್ನಿ ನೋಡೋಣ, ನಾನು ಏನೇನು ಹಾಕಿ ಫೇಸ್ ಕ್ಲೆನ್ಸರ್ನ ರೆಡಿ ಮಾಡ್ತೀನಿ, ಅದ್ರದ್ದು ಯೂಸಸ್ ಏನು, ನಾನು ಹಾಕೋ ಪದಾರ್ಥಗಳಿಂದ ಅದ್ರದ್ದು ಏನೇನು ಉಪಯೋಗ ಇದೆ ನಾನು ನಿಮ್ಗೆ ತಿಳಿಸ್ತೀನಿ. ಬನ್ನಿ.
ಇಪ್ಪತ್ತೆಳೆ ನುಗ್ಗೆ ಸೊಪ್ಪು, ಒಂದು ಹತ್ತೆಳೆ ಬೇವಿನ ಸೊಪ್ಪು ಮತ್ತು ಒಂದು ಹಿಡಿ ತುಳಸಿಯನ್ನು ಕಿತ್ತುಬಿಟ್ಟು ಒಣಗಲಿಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಒಣಗಬೇಕು ಬಿಸಿಲಲ್ಲಿ.
ನುಗ್ಗೆ ಸೊಪ್ಪು, ಬೇವಿನ ಸೊಪ್ಪು ಮತ್ತೆ ತುಳಸಿ. ನಾನು ಹೇಳಿದೆ home garden, kitchen home garden ಅಲ್ಲಿ ಬೆಳೆಯುವಂತ ಪದಾರ್ಥಗಳಂತ. ನುಗ್ಗೆ ಸೊಪ್ಪು ಮತ್ತೆ ಬೇವಿನ ಸೊಪ್ಪು ಮರದಲ್ಲಿ ಬಿಡುತ್ತೆ. ನಿಮ್ಗೆ ಸಿಗದೆ ಹೋದ್ರೆ ಬೇರೆ ಯಾರ್ದಾದ್ರೂ ಮನೆಗಳಲ್ಲಿ ಬೆಳೆದಿರೋದನ್ನ ಕಿತ್ಕೊ ಬನ್ನಿ. ಮತ್ತೆ ತುಳಸಿ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದು ಫ್ರೀ ಆಫ್ ಕಾಸ್ಟ್. ಇದು ನಾನು ಉಪಯೋಗ ಹೇಳ್ತೀನಿ. Moringa anti bacterial, anti oxidant, vitamin C, iron rich. ಇದು ಸ್ಕಿನ್ಗೆ ತುಂಬಾ ಒಳ್ಳೇದು. ಸ್ಕಿನ್ ಮುಖದಲ್ಲಿ ಕಲೆಗಳು ಇರೋ ಇರೋದಕ್ಕೆ ಬಿಡಲ್ಲ, ಕಲೆಗಳನ್ನ ಹೋಗ್ಸುತ್ತೆ. ಹ್ಮ್, ಹಾಗೆ ಇದು ಬೇವು ಕೂಡ ಅಷ್ಟೇ, ಆಂಟಿ ಬ್ಯಾಕ್ಟೀರಿಯಲ್. ಇದು ಆಕ್ನೆ ಮತ್ತೆ ಇನ್ನು ಮೊಡವೆಗಳು, ಚಿಕ್ಕ ಚಿಕ್ಕ ರ್ಯಾಷಸ್ ಅಂಥದ್ದೇನಾದ್ರೂ ಆದ್ರೆ ಅದನ್ನ ಹೋಗ್ಲಾಡ್ಸುತ್ತೆ. ಮತ್ತೆ ತುಳಸಿ ಕೂಡ ಅಷ್ಟೇ ಸೇಮ್, ಇದು ಮೂರು ಕೂಡ ಸೇಮ್ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಆಂಟಿ ಬ್ಯಾಕ್ಟೀರಿಯಲ್, ರಿಂಕಲ್ಸ್ನ ಕಡಿಮೆ ಮಾಡುತ್ತೆ, ಮೊಡವೆಗಳನ್ನ ಕಡಿಮೆ ಮಾಡುತ್ತೆ, ಬೇರೆ ಚರ್ಮದ ಯಾವುದೇ ಸಮಸ್ಯೆಗಳನ್ನ ಕೂಡ ಹೋಗ್ಲಾಡಿಸುತ್ತೆ ಇದು ವಸ್ತುಗಳು, ಇದು ಮೂರು ವಸ್ತುಗಳು. ಮತ್ತೆ ಇನ್ನುಳಿದ ಹಾಗೆ ಇದು ಮಸೂರ್ ದಾಲ್. ಮಸೂರ್ ದಾಲ್ ಪಿಂಕ್ ಕಲರ್ ಬೇಳೆ, ತೊಗರಿ ಬೇಳೆ ಬರುತ್ತಲ್ಲ, ಪಿಂಕ್ ಕಲರ್ ಇರುತ್ತೆ, ಇದು ಮಸೂರ್ ದಾಲ್ ಅಂತ. ಇದು ಯಾವುದೇ ಮೋರ್ ಅಥವಾ ಸೂಪರ್ ಮಾರ್ಕೆಟ್, ಯಾವುದೇ ಸೂಪರ್ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ನಾನು ಇದನ್ನ ಇವತ್ತು ಇದು ಈ ಟೀ ಲೋಟದಲ್ಲಿ ಒಂದೂವರೆ ಲೋಟ ಮಸೂರ್ ದಾಲ್ ತಗೊಂಡಿದ್ದೀನಿ. ಈ ಮಸೂರ್ ದಾಲ್ ವಿಶೇಷತೆ ಏನಂದ್ರೆ ಇದು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್. ಡೈಲಿ ನಾವು ಇದನ್ನ ಯೂಸ್ ಮಾಡ್ತಾ ಬಂದ್ರೆ ಆ, ಮುಖ ತುಂಬಾ ಫೇರ್ ಆಗುತ್ತೆ, ಬೆಳ್ಳಗೆ ಕಾಂತಿಯುತವಾಗಿ ಚೆನ್ನಾಗಿ ಕಾಣಿಸ್ತೀವಿ ನಾವು. ಇದು ಕಡಲೆಬೇಳೆ. ಕಡಲೆಬೇಳೆ ಕೂಡ ನಾನು ಈ ಕಪ್ಪಲ್ಲಿ ಒಂದೂವರೆ ಕಪ್ ತಗೊಂಡಿದ್ದೀನಿ. ನಾನು ಇದನ್ನ ಪ್ಲೇಟಿಗೆ ಏನಕ್ಕೆ ಹಾಕಿದ್ದೀನಿ ಅಂದ್ರೆ ಒಣಗ್ಲಿಕ್ಕೆ ಇಟ್ಟಿದ್ದೆ ನಾನು, ಹಾಗಾಗಿ ಪ್ಲೇಟಲ್ಲಿ ತೋರಿಸ್ತಾ ಇದ್ದೀನಿ. ಕಡಲೆಬೇಳೆ ಅಂತೂ ಗೊತ್ತು, ನಾವು ಕಡಲೆ ಹಿಟ್ಟಲ್ಲಿ ಮುಖ ತೊಳೆಯೋದು ಈ ನಮ್ಮ ಅಜ್ಜಿ ಕಾಲದಿಂದನೂ ಅದು ಗೊತ್ತಿದೆ ನಮ್ಗೆ. ಕಡಲೆ ಬೇಳೆ ಯೂಸಸ್ ಕೂಡ ನಮ್ಗೆ ಗೊತ್ತಿದೆ. ಹೆಸರು ಕಾಳು, ಇದು ಹೆಸರು ಕಾಳು ಕೂಡ ಅಷ್ಟೇ, ಮುಖದ ಮೇಲೆ ಇರೋ ಕಲೆಗಳು, ರಿಂಕಲ್ಸು, ಇದು ಮೂರು ನಾನು ಏನೇನು ಇವತ್ತು ತೋರಿಸ್ತಾ ಇದ್ದೀನಿ ಎಲ್ಲ product anti bacterial, anti oxidant, wrinkles ಹೋಗುತ್ತೆ. ನಾನೇನು ತೋರಿಸ್ದೆ ಇದಿಷ್ಟಲ್ಲದೆ ಇದು ಇಷ್ಟು ಮನೇಲಿ ಸಿಗುವಂತಹ, ಗಾರ್ಡನ್ ಅಲ್ಲಿ ಸಿಗುವಂತಹ ವಸ್ತುಗಳು. ಇನ್ನೊಂದಷ್ಟು ಪ್ರಾಡಕ್ಟ್ಸ್ ಇದೆ.
ಇದು ಅಂಬ ಹಳದಿ, ಆ ಕಸ್ತೂರಿ ಅರಿಶಿನ ಅಂತಾರೆ. ಕಸ್ತೂರಿ ಅರಿಶಿನ ನಾವು ಇದಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಕೂಡ ಇದರಲ್ಲೇ ಇದೆ. ಆಂಟಿ ರಿಂಕಲ್ ಸ್ಕಿನ್ ಲೈನ್ಸ್ ನ ತೆಗೆಯುತ್ತೆ, ಸ್ಕಿನ್ ಇನ್ಫೆಕ್ಷನ್ ಕಡಿಮೆ ಮಾಡುತ್ತೆ, ಕ್ರ್ಯಾಕ್ಡ್ ಫೀಟ್ ನ ಕಡಿಮೆ ಮಾಡುತ್ತೆ, ಡೆಡ್ ಸ್ಕಿನ್ ಸೆಲ್ಸ್ ನ ತೆಗೆಯುತ್ತೆ, ಚರ್ಮನ ಸುಟ್ಟಿರೋಂಥ ಚರ್ಮ ಅಂದ್ರೆ ಸ್ಕಿನ್ ಟ್ಯಾನ್ ನ ಸ್ಮೂತ್ ಮಾಡುತ್ತೆ, ಪಿಗ್ಮೆಂಟೇಷನ್ ನ ಕಡಿಮೆ ಮಾಡುತ್ತೆ. ಇದು ಇಷ್ಟೆಲ್ಲ ಪ್ರಾಪರ್ಟೀಸ್ ಇದೆ. ಸೊ ಇದನ್ನ ನಾವು ಇದನ್ನ ನಾನು ಆಪ್ಷನಲ್ ಅಂತ ಹೇಳಲ್ಲ, ಇಷ್ಟು ಜೊತೆಗೆ ಇದನ್ನ ಮಾತ್ರ ನೀವು ಹಾಕ್ಲೇಬೇಕು. ತೀರಾ ನಮ್ಗೆ ಆಗದೇ ಇಲ್ಲ, ಹಾಕಕ್ ಆಗದೇ ಇಲ್ಲ ಅಂದ್ರೆ ಬಿಡಿ, ಓಕೆ, ಇಷ್ಟನ್ನಾದ್ರೂ ಯೂಸ್ ಮಾಡಿ. Sandalwood powder it's purely optional. ನಾನು ನಿಮ್ಗೆ ತಗೊಳ್ಳೇಬೇಕು, ಇದಕ್ಕೆ ಹಾಕ್ಲೇಬೇಕಂತ ಹೇಳಲ್ಲ, ನಮ್ಮ ಮನೇಲಿದೆ, ಸೊ ನಾನು ಹಾಕ್ತಾ ಇದ್ದೀನಿ. ಸ್ಯಾಂಡಲ್ವುಡ್ ಬೆನಿಫಿಟ್ ಏನಂದ್ರೆ ರಿಂಕಲ್ಸ್ ಹೋಗುತ್ತೆ, ಪಿಂಪಲ್ಸ್ ಕಡಿಮೆ ಮಾಡುತ್ತೆ, ಆಕ್ನೆಸ್ ಕಡಿಮೆ ಮಾಡುತ್ತೆ, ಸ್ಕಾರ್ ಮಾರ್ಕ್ ಇದ್ರೆ ಕಡಿಮೆ ಮಾಡುತ್ತೆ, softens the skin, save your skin from prickly heat. ಚರ್ಮ ಏನು ಬಿಸಿಲಿಗೆ ಹೋಗಿ ಬಂದು ಇರಿಟೇಷನ್ ಉರಿತಾ ಇರುತ್ತೆ, ಅದನ್ನು ಕೂಡ ಕಡಿಮೆ ಮಾಡುತ್ತೆ ಅಂತ ಇದರಲ್ಲಿದೆ. ಸೊ ನಾನು ಇದಿಷ್ಟನ್ನು ಇವಾಗ ಫೇಸ್ ಕ್ಲೆನ್ಸರ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮಾಡಿ ಆದ್ಮೇಲೆ ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೂಡ ತೋರಿಸ್ತೀನಿ ಬನ್ನಿ. ನಾನು ಯಾಕೆ ಸ್ಕಿನ್ಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿದ್ದೀನಿ ಅಂದರೆ, basically I am dark skin, ನಾನು ಬೆಳ್ಳಗಿಲ್ಲ, ಹಾಗಾಗಿ ನಾನು ಸ್ಕಿನ್ ಬಗ್ಗೆ ಚೆನ್ನಾಗಿ ಕಾಣಬೇಕು, ಬಿಳಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು, ಬಿಳಿ ಕಾಣಬೇಕು, ಬರೀ ಇದೇ ಕ್ರೇಜ್ ನನಗೆ. ಸೊ ಹಂಗಾಗಿ ನಾನು ಯಾವಾಗಲೂ ಸ್ಕಿನ್ ಕೇರ್ಗೆ ನಾನು ತುಂಬ ಇಂಪಾರ್ಟೆನ್ಸ್ ಕೊಡ್ತೀನಿ. ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಲ್ಲ, ಪಾರ್ಲರ್ ಪಾರ್ಲರ್ಗೆ ಹೋಗಲ್ಲ, ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡಲ್ಲ. ಬಟ್ ಮನೇಲಿ ಫೇಶಿಯಲ್ ಮಾಡ್ಕೊಂಡ್ರು ಯಾವಾಗಲೂ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂದೊಂದು ಫೇಶಿಯಲ್ ಮಾಡ್ಕೊತೀನಿ, ಅದು ಸೆಟ್ ಬರುತ್ತಲ್ಲ ತರಿಸ್ಕೊಂಡ್ಬಿಟ್ಟು. ಬಟ್ ಈ ಥರ ಏನಾದರೂ ಒಂದು ಸ್ಕಿನ್ ಕೇರ್ ಮನೇಲೇ ಮಾಡ್ತಾನೆ ಇರ್ತೀನಿ. ಎಲ್ರಿಗೂ ನಾವು ಸುಂದರವಾಗಿ ಕಾಣಿಸ್ಕೋಬೇಕಂತ ಆಸೆ ಇರುತ್ತೆ, ನಮ್ಮ ಚರ್ಮ ಚೆನ್ನಾಗಿರ್ಬೇಕು, ಗ್ಲೋಯಿಂಗ್ ಇರ್ಬೇಕು, ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಆಸೆ ಇರುತ್ತೆ. ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋ ಮುದುಕಿ ಆಗೋವರೆಗೂ ನಮಗೂ ಆಸೆ ಇರುತ್ತೆ, ಮುದುಕರಾದ್ರೂ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಆಸೆ ಇರುತ್ತೆ. ಈವನ್ ಸತ್ತ ಮೇಲೆ ಕೂಡ ಚೆನ್ನಾಗಿ ಕಾಣ್ಬೇಕಂತ ಕೆಲವ್ರಿಗೆ ಆಸೆ ಇರುತ್ತೆ. ಮರ್ಲಿನ್ ಮನ್ರೋ ಅನ್ನೋ ಒಬ್ಬ ಆಕ್ಟ್ರೆಸ್, ಅವಳು foreigner foreigner U S A ಅನ್ಸುತ್ತೆ. ಅವಳು ಸತ್ತ ಮೇಲೆ ಕೂಡ ಅವ್ರ ಮೇಕಪ್ ಆರ್ಟಿಸ್ಟ್ ಬಂದು ಅವ್ರು ಮೇಕಪ್ ಮಾಡ್ತಾರೆ ಅವ್ರ ಡೆಡ್ ಬಾಡಿಗೆ. ಅಂದ್ರೆ ಅವ್ರು ಮುಂಚೆ ಎಲ್ಲೋ ಒಂದ್ ಕಡೆ ಹೇಳ್ಕೊಂಡಿದ್ರಂತೆ, ನಾನು ಸತ್ ಮೇಲೆ ಕೂಡ ನಾನು ಈಗ ಹೇಗೆ ಕಾಣಿಸ್ತಿದ್ದೀನೋ ಸತ್ ಮೇಲೆ ಕೂಡ ಅಷ್ಟೇ ಸುಂದರವಾಗಿ ಕಾಣಿಸ್ಕೋಬೇಕು ಕಾಣಿಸ್ಕೋಬೇಕು ಅಂತ. ಅಂದ್ರೆ ಸೌಂದರ್ಯಕ್ಕೆ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೌಂದರ್ಯ ಏನು ಅಲ್ಲ, ಹಾಗೆ ಹೀಗೆ ಒಳ್ಳೆತನ ಇರ್ಬೇಕು, ಅದು ಇದು ಎಲ್ಲ ಹೇಳಕ್ಕಷ್ಟೇ. ಆ ಚೆನ್ನಾಗಿ ಕಾಣಿಸ್ಬೇಕಂತ ಆಸೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಬನ್ನಿ ಅದು ರೆಡಿ ಮಾಡೋಣ. ಸ್ಕಿನ್ ಕ್ಲೆನ್ಸರ್ನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ನಾನು ಇಷ್ಟನ್ನು ಪುಡಿ ಮಾಡ್ಕೊಳ್ತೀನಿ. ಈ ಮೂರು ಥರದ್ದು ಏನು ಕಾಳುಗಳು ತೋರಿಸಿದೆ ಅದಷ್ಟನ್ನು ನೀಟಾಗಿ ಸಣ್ಣದಾಗಿ ಪುಡಿ ಮಾಡ್ಕೊಳ್ತೀನಿ.
ನಾನು ನಿಮಗೆ ಹೇಳೋದು ಮರ್ತೆ, ನಾನು ಚಿಕ್ಕ ವಯಸ್ಸಿಂದ ಯೂಸ್ ಮಾಡ್ತಿದ್ದಿದ್ದು ಇದು ಮೂರು ಪೌಡರ್ದು ಅಷ್ಟೇ. ಹೆಸರು ಕಾಳು, ಬೇಳೆ ಮತ್ತೆ ಕಡಲೆಬೇಳೆ ಪೌಡರ್ ಮಾತ್ರ ಯೂಸ್ ಮಾಡ್ತಾ ಇದ್ದೆ. ಇದೆಲ್ಲ ಇವಾಗ ಎನ್ಹಾನ್ಸ್ಮೆಂಟ್ ಮಾಡ್ಕೊಂಡಿರೋದು ನಾನೇ. ಇದನ್ನ ಮನೇಲಿ ನಮ್ಮ ಮನೇಲಿ ಸಿಗ್ತಾ ಇತ್ತು, ಆರಾಮಾಗಿ ಸಾಕಷ್ಟು ಸಿಗ್ತಾ ಇತ್ತು ಬೇವಿನ ಸೊಪ್ಪು ಅದೆಲ್ಲ, ಅದನ್ನ ನಾನು ಯೂಸ್ ಮಾಡ್ತಾ ಇದ್ದೆ. ಇದನ್ನ ಆನ್ಲೈನಲ್ಲಿ ತರಿಸ್ಕೊಂಡಿದ್ದು, skin care product, natural skin care product ಅಂತ.
ಮೂರು ಕಾಳುಗಳನ್ನು ನಾನು ಚಪಾತಿ ಹಿಟ್ಟಿನ ಅಷ್ಟು ನೈಸಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಉಂಡೆ ಉಂಡೆ ಆಗಿದೆ, ಅದನ್ನು ಪುಡಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಬೇವಿನ ಸೊಪ್ಪು, ತುಳಸಿ ಮತ್ತು ನುಗ್ಗೆ ಸೊಪ್ಪನ್ನು ಪುಡಿ ಮಾಡ್ಕೊಳ್ತಾಯಿದ್ದೀನಿ. ಮತ್ತು ಐದು ಸ್ಪೂನ್ ಅದಕ್ಕೆ ಕಸ್ತೂರಿ ಅರಿಶಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಎರಡು ಸ್ಪೂನು ಶ್ರೀಗಂಧದ ಪುಡಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಮತ್ತು ಇದನ್ನು ಕೂಡ ನೈಸಾಗಿ ಪುಡಿ ಮಾಡ್ಕೊಳ್ತೀನಿ. ಇವಾಗ ಇದು ನೈಸಾಗಿ ಪುಡಿ ಆಯಿತು, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇವಾಗ ಇದೆಲ್ಲ ಮಿಕ್ಸಿ ಮಾಡಿ ಆಯಿತು. ಇದನ್ನ ಒಂದು ಹಿಟ್ಟು ಜರಡಿ ಮಾಡೋ ಒಂದು ಸಣ್ಣೆ ತಗೊಂಡು ಸಾಣಿಸ್ಕೋಬೇಕು. ಇವಾಗ ಇಷ್ಟು ಈ ಥರ ರವೆ ರವೆ ಥರ ಉಳಿದಿದೆ. ಇದನ್ನು ನಾನು ಮತ್ತೊಂದು ಸಲ ಮಿಕ್ಸಿ ಮಾಡ್ತೀನಿ. ಇದು ಇದು ಕೂಡ ಇವಾಗ ನೈಸ್ ಆಗಿದೆ. ಸೊ ಇದನ್ನೇ ಹಿಟ್ಟಿಗೆ ಮಿಕ್ಸ್ ಮಾಡಿಬಿಡ್ತೀನಿ ಡೈರೆಕ್ಟಾಗಿ. ಫೇಸ್ ಕ್ಲೆನ್ಸರ್ ರೆಡಿ ಆಗಿದೆ. ನೀವು ಇದನ್ನು ಒಂದು ಒಳ್ಳೆ ಕಂಟೈನರಲ್ಲಿ ತುಂಬಿ ಇಟ್ಕೋಬೋದು. ಮತ್ತು ವಾಶ್ರೂಮಿಗೆ ಒಂದು ಸಣ್ಣ ಡಬ್ಬಿನಲ್ಲಿ ತಗೊಂಡೋಗ್ಬೇಕಾಗತ್ತೆ. ಸಣ್ಣ ಡಬ್ಬಿನಲ್ಲಿ ತಗೊಂಡೋಗಿ ಅದು ಖಾಲಿ ಆದ ತಕ್ಷಣ ಮತ್ತೆ ಇಲ್ಲಿಂದ ತಗೊಂಡೋಗಿ ತುಂಬ್ಕೊಳ್ಳೋದು, ಆ ಥರ ಯೂಸ್ ಮಾಡ್ಬೋದು. ನಾನೀಗಿದು ಫೇಸ್ ಕ್ಲೆನ್ಸರ್ನ ಯೂಸ್ ಮಾಡೋದು ಹೇಳ್ತಾ ಇದ್ದೀನಿ. ಏನು ವಿಶೇಷ ಏನಿಲ್ಲ, ಮಾಮೂಲಿ ನಾವೇನು ಯೂಸ್ ಮಾಡ್ತೀವಲ್ಲ ಅದೇ ರೀತಿ. ಇಷ್ಟೇ ಇಷ್ಟು ಸಾಕು. ಇಷ್ಟಕ್ಕೆ ನೀರು, ಒಳ್ಳೆ ಫಿಲ್ಟರ್ ನೀರು ಹಾಕ್ಬಿಟ್ಟು ಕಲಿಸ್ಕೋಬೇಕು. ನೀವು ಇದನ್ನು ಫೇಸ್ ಪ್ಯಾಕ್ ಆಗಿ ಅಪ್ಲೈ ಮಾಡೋದಾದರೆ ರೋಸ್ ವಾಟರ್ ಮಿಕ್ಸ್ ಮಾಡ್ಕೋಬೋದು. ರೋಸ್ ವಾಟರ್ ಇಲ್ಲ ಅಂದರೆ ನೀರನ್ನೇ, ಫಿಲ್ಟರ್ ನೀರನ್ನೇ ಮಿಕ್ಸ್ ಮಾಡ್ಕೋಬೋದು. ಪೇಸ್ಟ್ ಥರ ಮಾಡ್ಕೊಬಿಟ್ಟು ನಾನು ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ. ಆಮೇಲೆ ವಾಶ್ರೂಮಿಗೆ ಹೋಗಿ ವಾಶ್ ಮಾಡ್ಕೊತೀನಿ. ನಿಮಗೆ ಇದು ಬೆಳಿಗ್ಗೆ ಏನೋ ಗಡಿಬಿಡಿ ಹೊರಡ್ತಾ ಇರ್ತೀವಿ, ಅವಾಗ ಇದು ಯೂಸ್ ಮಾಡೋಕ್ಕಾಗಲ್ಲ ಅಂದರೆ ಡೈಲಿ ಒನ್ಸ್ ಯೂಸ್ ಮಾಡಿದ್ರು ಸಾಕು. ರಾತ್ರಿ ಯೂಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಇದನ್ನ ಹಚ್ಕೊಬಿಟ್ಟು ಏನಾದರೂ ಟೀ ಕಾಫಿ ಏನಾದರೂ ಮಾಡೋದಿದ್ರೆ ಅದು ಮಾಡಿ ಆಮೇಲೆ ಮುಖ ತೊಳ್ಕೊಬೋದು. ಆಗೋದೇ ಇಲ್ಲ ನಂಗೆ ಮಾರ್ನಿಂಗ್ ಅಂದರೆ ರಾತ್ರಿ ಮಾತ್ರ ಇದನ್ನ ಯೂಸ್ ಮಾಡ್ಕೋಬೋದು. ಆಯಿತು, ನೀವು ಇದನ್ನ ಕುತ್ತಿಗೆಗೆ ಸ್ನಾನ ಮಾಡುವಾಗ ಯೂಸ್ ಮಾಡೋದಾದ್ರೆ ಕುತ್ತಿಗೆಗೆ, ಕೈಗೆ ಬೇಕಂದ್ರೆ ಯೂಸ್ ಮಾಡ್ಕೋಬೋದು. ಈ ಥರ ಮಾಡಬೇಕಾಗತ್ತೆ. ಇದು ನೋಡಿ ಸ್ವಲ್ಪ ತರಿ ತರಿಯಾಗಿದೆ. ಸೊ ಹಾಗಾಗಿ ನಾವು ಇದನ್ನ ಕ್ಲೆನ್ಸರ್ ಆಗಿ ಕೂಡ ಯೂಸ್ ಮಾಡ್ಬೋದು, ಸ್ಕ್ರಬ್ ಆಗಿ ಯೂಸ್ ಮಾಡ್ಬೋದು. ಮತ್ತೆ ಇದನ್ನ ಹೀಗೆ ನಿಮ್ಗೇನು ಜೇನುತುಪ್ಪ, ನಿಂಬು ಮತ್ತೇನಾದರೂ ನಿಮ್ಗೆ ಬೇಕಾಗಿರೋದು ಏನಾದರೂ ಒಂದು ಮಿಕ್ಸ್ ಮಾಡಿಕೊಂಡು, ರೋಸ್ ವಾಟರ್ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಥರ ಕೂಡ ಯೂಸ್ ಮಾಡ್ಬೋದು. ಮೊಸರು, ನಿಂಬು ಅಥವಾ ಟೊಮೆಟೊ ರಸ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಆಗಿ ಯೂಸ್ ಮಾಡ್ಬೋದು. ಈಗ ಜಸ್ಟ್ ನಾನು ಮುಖ ತೊಳೆದು ಬಂದೆ. You can see, ಅಂದರೆ ಫಸ್ಟ್ ವಾಶ್ಗೆ ನಮಗೆ ಫೈನ್ ಲೈನ್ಸ್ ಹೋಯ್ತು, ರಿಂಕಲ್ಸ್ ಹೋಯ್ತು, ಆ್ಯಕ್ನೆ ಇದು ಡಾರ್ಕ್ ಸ್ಪಾಟ್ಸ್ ಹೋಯ್ತು ಅಂತ ಹೇಳಲ್ಲ. ಬಟ್ ಫಸ್ಟ್ ವಾಶಿಗೆ ಇಷ್ಟು ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇದೆ. ಇದಿಷ್ಟು ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ ನಮಗೆ. ನೀವೇನು ಕಸ್ತೂರಿ ಅರಿಶಿನ ಯೂಸ್ ಮಾಡದೇ ಇದ್ದರೆ ನಿಮಗೆ ಮನೇಲಿ ಸಿಗೋ ಅರಿಶಿನ ಯೂಸ್ ಮಾಡ್ಬೋದು ನೀವು. ನನಗೆ ಮನೇಲಿ ನಾವು ಏನು ಯೂಸ್ ಮಾಡ್ತೀವಿ ಅಡುಗೆಗೆ ಯೂಸ್ ಮಾಡೋ ಅರಿಶಿನ ನನಗೆ ಆಗಲ್ಲ, ನನ್ನ ಸ್ಕಿನ್ಗೆ ಸುಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಆ ಅರಿಶಿನ ನನ್ನ ಸ್ಕಿನ್ಗೆ ಆಗಲ್ಲ, ಹಾಗಾಗಿ ನಾನು ಕಸ್ತೂರಿ ಅರಿಶಿನ ಯೂಸ್ ಮಾಡಿದ್ದೀನಿ. It's better, ಕಸ್ತೂರಿ ಅರಿಶಿನ ಹಾಕಿದರೆ ಬೆಟರು. ಬಟ್ ಅದಿಲ್ಲ ಅಂದರೆ ನೀವು ಉಳಿದಿರೋ ಪದಾರ್ಥಗಳನ್ನಾದರೂ ಹಾಕ್ಕೊಂಡು ನೀವು ಫೇಸ್ ಕ್ಲೆನ್ಸರ್ನ ರೆಡಿ ಮಾಡ್ಕೋಬೋದು. ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ ನಿಜ. ನಾನು ವ್ಯೂಸ್ ಬರಲಿ ಮತ್ತೆ ಇನ್ನೇನಕ್ಕೂ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ. ನಾನು ಮನೇಲಿ ತುಂಬ ದಿನ ಮಾಡಿರಲಿಲ್ಲ, ಇವತ್ತು ಮಾಡ್ಕೋಬೇಕು ಅಂತ ಅಂದ್ಕೊಂಡು ಮಾಡಿದೆ, ಹಾಗಾಗಿ ನಾನು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ.
ನಾನು ರೆಡಿ ಮಾಡಿದ ಅಷ್ಟು ಹಿಟ್ಟು ಒಂದು ಅರ್ಧ ಕೆ ಜಿ ಕ್ವಾಂಟಿಟಿ ಆಯಿತು. ಇದನ್ನು ಈ ಥರ ಜಾರಲ್ಲಿ ತುಂಬಿಸಿ ಇಟ್ಕೊಂಡಿದ್ದೀನಿ.